ಶಿವಮೊಗ್ಗದಲ್ಲಿ ಕೈಗಾರಿಕೋದ್ಯಮಿಗಳಿಗೆ KIADBA ವಿಲನ್ ಆಗಿದೆ. ದೇವಕಾತಿ ಕೊಪ್ಪದಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಿದ್ದಂತಹ ಉದ್ಯಮಿಗಳು ಪರಿಸರ ಇಲಾಖೆ ಅನುಮತಿ ಪಡೆಯದ್ದಕ್ಕೆ ಸುಪ್ರೀಂ ಆಕ್ಷೇಪವನ್ನ ಎತ್ತಿದೆ. ಸುಪ್ರೀಂ ಕೋರ್ಟ್ನ ಆಕ್ಷೇಪಕ್ಕೆ ಕೈಗಾರಿಕೋದ್ಯಮಿಗೆ ಈಗ ಆತಂಕ ಶುರುವಾಗಿದೆ. 254 ಎಕರೆ ಪ್ರದೇಶ, 650 ಕೋಟಿ ವೆಚ್ಚದಲ್ಲಿ ಕೈಗಾರಿಕೆ ನಿರ್ಮಾಣ ಮಾಡಲಾಗಿದೆ. ಲಕ್ಷಾಂತರ ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಿದ್ದಂತಹ ಉದ್ಯಮಿಗಳು ತಾವು ಮಾಡದ ತಪ್ಪಿಗೆ ನಮಗ್ಯಾಕೆ ಶಿಕ್ಷೆ ಅಂತ ಈಗ ಉದ್ಯಮಿಗಳು ಗರಂ ಆಗಿದ್ದಾರೆ. KIADB ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರವೇ ನ್ಯಾಯ ಕೊಡಿಸಬೇಕು ಅಂತ ಉದ್ಯಮಿಗಳು ಪಟ್ಟು ಹಿಡಿದಿದ್ದಾರೆ.
ಶಿವಮೊಗ್ಗದ ದೇವಕಾತಿ ಕೊಪ್ಪದಲ್ಲಿ 2016-17ಕ್ಕೆ ಇಂಡಸ್ಟ್ರಿಯಲ್ ಏರಿಯಾನ KIADB ಅವರು ಮಾಡ್ತಾರೆ. ಸುಮಾರು 450 ಎಕರೆನ ಅಕ್ವಿಸಿಷನ್ ಮಾಡ್ಕೊಂತಾರೆ. ಅದರೊಳಗೆ 250 ಎಕರೆನ ಡೆವಲಪ್ ಮಾಡ್ತಾರೆ. ಶಿವಮೊಗ್ಗದಲ್ಲಿ ಆಕ್ಸಿಲರಿ ಯೂನಿಟ್ಸು ಬೇಕಾಗಿರುವಂತಹ ಹಲವಾರು ಕೈಗಾರಿಕೋದ್ಯಮಿಗಳು ಅಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ. ಎಕ್ಸ್ಟೆನ್ಷನ್ ಮಾಡ್ಕೋಬೇಕು, ಬೇರೆ ಯಾವುದೇ ಜಾಗ ಇವತ್ತು ಇಂಡಸ್ಟ್ರಿಗಳು ಮಾಡೋ ಅಂತಹ ಜಾಗಗಳನ್ನು ಇಡೀ ಶಿವಮೊಗ್ಗದಲ್ಲಿ ಎಲ್ಲೂ ಇರಲಿಲ್ಲ. ಶಿವಮೊಗ್ಗದಲ್ಲಿ ಮಾಚೇನಹಳ್ಳಿ ಭಾಳ ದೊಡ್ಡದಾಗಿ ಬೆಳೆದಿರುವಂಥದ್ದು, ಅಲ್ಲೂ ಫುಲ್ ಖಾಲಿಯಾಗಿದೆ. ಕಲ್ಲೂರು ಮಂಡ್ಲಿ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲೂ ಇಲ್ಲ, ಸಾಗರ್ ರೋಡ್ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲೂ ಇಲ್ಲ. ಹಾಗಾಗಿ ದೇವಕಾತಿ ಕೊಪ್ಪದಲ್ಲಿ ನಾವೆಲ್ಲರೂ ಯಾರ್ಯಾರು ಆಕ್ಸಿಲರಿ ಯೂನಿಟ್ಸ್ ಮಾಡಬೇಕು ಅಥವಾ ಎಕ್ಸ್ಟೆನ್ಷನ್ ಆಫ್ their industry ಮಾಡೋಕ್ಕೆ ಜಾಗಗಳನ್ನು ಸುಮಾರು 200 ಜನ ಅಪ್ಲೈ ಮಾಡಿ ತೊಗೊತಾರೆ. ಎಷ್ಟು
ಸರ್, ಇದು ಇಂಡಸ್ಟ್ರಿಯಲ್ ಏರಿಯಾ ಯಾವಾಗಿಂದ ಡೆವಲಪ್ಮೆಂಟ್ ಶುರು ಮಾಡಿದರು, ಸುಮಾರು 10 ವರ್ಷದ ಮೇಲಾಗಿದೆ. ಒಂದು ಅಂದಾಜು 2010ರಲ್ಲಿ ಮೋಸ್ಟ್ಲಿ ಏನೋ ಇದ್ರದ್ದು ಪ್ರಾಜೆಕ್ಟ್ ಶುರು ಮಾಡಿರ್ಬೇಕೇನೋ. ಆಮೇಲೆ ಸುಮಾರು ವರ್ಷ ಲ್ಯಾಂಡ್ ಅಕ್ವಿಸಿಷನ್ ಆಗಲಿ, ಆಮೇಲೆ ಡೆವಲಪ್ಮೆಂಟ್, ರೋಡ್ ಡೆವಲಪ್ಮೆಂಟ್ ಆಗಲಿ ಎಲ್ಲ ಲೈನಲ್ಲಿತ್ತು. ಬಟ್ ಸುಮಾರು 2016ರಿಂದ ಏನು ಪ್ರೊಸೆಸ್ ಶುರು ಮಾಡಿದರು, ಅದಾದಮೇಲೆ ಲೀಸ್ ಕಮ್ ಸೇಲ್ ಡೀಡಲ್ಲಿ ಅಗ್ರಿಮೆಂಟ್ ಎಲ್ಲರಿಗೂ ಮಾಡಿದ್ದಾರೆ. ಯಾರ್ಯಾರಿಗೆ ಮಾಡಿದ್ದಾರೆ ಅವರಿಗೆಲ್ಲ ಎಲ್ಲ ಆನ್ ಟ್ರ್ಯಾಕ್ ಇಟ್ಟು ಬಟ್ ಏನು ಕಾರಣ ಗೊತ್ತಿಲ್ಲ, ಈಗ ಏನು ಡೆವಲಪ್ಮೆಂಟ್ ಆಗ್ತಿಲ್ಲ. ಯಾರಿಗೂ ಬಿಲ್ಡಿಂಗ್ ಪರ್ಮಿಷನ್ ಕೊಡೋದಾಗಲಿ ಅಥವಾ ನೆಕ್ಸ್ಟ್ ಏನು ಡೆವಲಪ್ಮೆಂಟ್ ಮಾಡಬೇಕು, ಇರೋ ಯಾರು ಅಲಾಟ್ ಆಗಿದೆ ಅವರಿಗೆ ರಿಕ್ವೆಸ್ಟ್ ಮಾಡೋದು ಡೆವಲಪ್ ಮಾಡೋಕ್ಕೆ. ಮೇಯ್ನ್ಲಿ EC ಸಿಕ್ಕಿಲ್ಲ ಅಂತ ಒಂದು ಕಾರಣ ಗೊತ್ತಾಗಿದೆ. ಹಾಂ, ಅನ್ನೋ ಕಾರಣ ಅಂತ ನಮಗೆ ಗೊತ್ತಾಗಿದೆ. ಬಟ್ ಅದು ಒಳಗೆ ಅವ್ರದ್ದು ಏನಿರುತ್ತೆ ಅಂತ ಗೊತ್ತಿಲ್ಲ. ಬಟ್ ಏನು ಮುಂದೆ ನಾವು ಏನು ಈ ಲೈನಲ್ಲಿ ಎಷ್ಟು ಫ್ಯಾಕ್ಟ್ರಿಗಳು ಬಂದಿದ್ದಾವೆ, ಒಂದು 4-5 ಫ್ಯಾಕ್ಟ್ರಿ ಅದಾಗಲಿ, ಅಲ್ಲಿ KSBC ಅಲ್ಲ, ಅದು ಫಸ್ಟು ಡೆವಲಪ್ ಆಗಿದ್ದು ಅದೇ, ಅದೊಂದು ಡೆವಲಪ್ ಆಗಿದೆ. ಅದು ಬಿಟ್ಟರೆ ಮತ್ತೆ ಏನೂ ಡೆವಲಪ್ ಆಗ್ತಿರಂಗೆ ಕಾಣ್ತಿಲ್ಲ.
ಇದು Asianet news network ಪ್ರಸ್ತುತಿ.